Hello everyone, welcome back to my channel. ಇವತ್ತು ಕಾಲಭೈರವೇಶ್ವರ ಅಷ್ಟಮಿ, ಅಂದರೆ ಕಾಲಭೈರವೇಶ್ವರ ದೇವರಿಗೆ ಇವತ್ತು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಹಾಗೆ ನೀವು ಏನು ಅಂದ್ಕೊಂಡು ನೀವೇನಾದರೂ ಒಂದು ವ್ರತ ಮಾಡಿ ಇವತ್ತು, ಅಥವಾ ಏನಾದರೂ ಪೂಜೆ ಮಾಡಿ ಇಷ್ಟು ದಿವಸ ಮಾಡ್ತೀನಿ ಅಂತ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ರೆ ಅದು ನಿಜವಾಗ್ಲೂ ನೆರವೇರುತ್ತೆ. ಸೊ ನನಗೆ ನಿಜವಾಗ್ಲೂ ಇದು ಪ್ರೂವನ್ ಅಂತಲೇ ಹೇಳ್ಬೋದು. ಕಾಲಭೈರವೇಶ್ವರ ದೇವ್ರಿಗೆ ನಾನು ಯಾವಾಗ ಯಾವಾಗೆಲ್ಲ ಏನೇನೆಲ್ಲ ಕೇಳ್ಕೊಂಡು ನಾನು ಪೂಜೆ ಮಾಡಿದ್ದೀನೋ ನಿಜವಾಗ್ಲೂ ಆಗಿದೆ ಅದೆಲ್ಲದನ್ನು ಕೂಡ. ಸೊ ಏನೇನೆಲ್ಲ ರಿಚುವಲ್ಸ್ ನಾನು ಮಾಡಿದ್ದೆ ಆ್ಯಂಡ್ ಏನು ಮಾಡಿದ್ರೆ ಒಳ್ಳೇದು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನಾನು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಫಸ್ಟ್ ಬಂದುಬಿಟ್ಟು ಏನಂತಂದರೆ, ನಾನು ಹಳೆ ವಿಡಿಯೋದಲ್ಲಿ ಒಂದು ಹೇಳಿದ್ದೆ, ಏನಂದರೆ ಸ್ವಲ್ಪ ಯಾವಾಗಲೂ ಪ್ರಾಬ್ಲಮ್ನಲ್ಲಿದ್ದಾಗ, ಅಂದರೆ ಆ ಟೈಮ್ ಸ್ವಲ್ಪ ಕೆಲವೊಂದು ಸರಿ ಬರುತ್ತಲ್ಲ, ಇದ್ದಕ್ಕಿದ್ದಾಗೆ ನಮಗೊಂಥರ ಟೈಮ್ ಅಷ್ಟು ತುಂಬ ಡಿಫಿಕಲ್ಟ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಕಷ್ಟ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂಥ ಟೈಮ್ನಲ್ಲಿ ನಾನು ಕಾಲಭೈರವೇಶ್ವರ ಅಂದರೆ ನಮ್ಮ ಮನೆ ದೇವರು ಕೂಡ ಕಾಲಭೈರವೇಶ್ವರ, ಗಂಡನ ಮನೆ ದೇವರು. ಸೊ ಹಾಗಾಗಿ ಮನೆ ದೇವರು, ನಾನು ಫಸ್ಟ್ ಹೇಳೋದೇನೆಂದರೆ ನಿಮ್ಮ ಮನೆ ದೇವರು ಯಾವುದಿರುತ್ತೋ ಆ ದೇವರಿಗೆ ಫಸ್ಟು ಪೂಜೆ ಮಾಡಿ. ಹಾಗೆ ಇಷ್ಟ ದೇವರು ಅನ್ನೋ ಥರ ನೀವು ಬೇರೆ ದೇವರು ಕೂಡ ಪೂಜೆ ಮಾಡ್ಬೋದು. ಹಾಗೆ ನೀವೇನಾದರೂ ವ್ರತ ಮಾಡಬೇಕಾದ್ರೆ ಕೂಡ ಬೇರೆ ದೇವ್ರದ್ದು ಪೂಜೆ ಮಾಡ್ಬೋದು. ಆದರೆ ಮನೆ ದೇವರು ಯಾವುದಿದೆ ಫಸ್ಟು ಆ ಪೂಜೆ ಮಾಡಬೇಕು. ಸೊ ನಾನು ಮನೆ ದೇವರು ಕಾಲಭೈರವೇಶ್ವರ ದೇವರು ಆಗಿರೋದ್ರಿಂದ ನಾನು ಫಸ್ಟು ದೇವ್ರಿಗೆ ಬೇಡ್ಕೊಂಡು ಭಾನುವಾರ ಎಂಟು ಭಾನುವಾರ ವ್ರತ ವ್ರತ ಮಾಡಿದ್ದೆ ನಾನು. ಎಂಟು ಭಾನುವಾರ ಬರಿಯನ್ನು ಎಡೆ ಮಾಡಿಬಿಟ್ಟು ಅದನ್ನು ನೀವು ಬರೀ ನೆಲದಲ್ಲಿ ಕೂಡ ಊಟ ಮಾಡ್ಬೋದು, ಅಥವಾ ಹಾಗೆ ಕೂಡ ನೀವು ತೊಗೊಳ್ಬೋದು, ನಿಮ್ಮ ಶಕ್ತಿ ಅನುಸಾರ ನೀವು ತಗೊ ಮಾಡಬೇಕು. ಹಾಗೆ ನಾನು ತಣ್ಣೀರು ಸ್ನಾನ ಮಾಡಿದ್ದೆ ಎಂಟು ವಾರನೂ. ಆದರೆ ಈಗ ಚಳಿಗಾಲ ಆಗಿರೋದ್ರಿಂದ ನಾನು ಯಾರಿಗೂ ಸಜೆಸ್ಟ್ ಮಾಡೋದಿಲ್ಲ, ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ನೀವು ಇದನ್ನು ಮಾಡ್ಬೋದು. ನಾನು ಎಂಟು ವಾರ ತಲೆ ಸ್ನಾನ ಮಾಡಿ ಭಾನು ಭಾನುವಾರ ನಾನು ಈ ವ್ರತ ಮಾಡಿದೆ. ಆವಾಗ ನಿಜವಾಗ್ಲೂ ನಮ್ಮ ಫೈನಾನ್ಷಿಯಲಲ್ಲಿ ತುಂಬ ಚೆನ್ನಾಗಿ ಗ್ರೋತ್ನ ನಾನು ನೋಡಿದೆ. ಎಂಟೇ ವಾರದೊಳಗಡೆ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂತು. ಹಾಗೆ ನಾನು ಮತ್ತೆ ಹೆಲ್ತ್ ಇಶ್ಯೂಸ್ಗಿದ್ದಾಗ ಮತ್ತೆ ಕೂಡ ನಾನು ಅಮಾವಾಸ್ಯೆಗೆ ಮಾಡಿದ್ದೆ, ಎಂಟು ಅಮಾವಾಸ್ಯೆಗೆ ನಾನು ವ್ರತ ಮಾಡಿದ್ದೆ. ಹಾಗೆ ಬೂದು ಕುಂಬಳಕಾಯಿ ದೀಪ ಹಚ್ತಾರೆ. ನಾನು ಸ್ಟಾರ್ಟಿಂಗಲ್ಲೇ ವೀಡಿಯೋದಲ್ಲಿ ನಿಮಗೆ ಬಂತು ಬೂದು ಕುಂಬಳಕಾಯಿ ದೀಪನ ದೇವಸ್ಥಾನದಲ್ಲಾದರೂ ಹಚ್ಬೋದು, ಅಥವಾ ನೀವು ಮನೇಲಾದರೂ ನೀವು ಇದನ್ನು ಮಾಡ್ಬೋದು. ನನ್ನ ಚಾನಲಲ್ಲಿ ಇದ್ರ ಬಗ್ಗೆ ವೀಡಿಯೋ ಕೂಡ ಇದೆ, ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಆ ವಿಡಿಯೋ ಕೂಡ ವಾಚ್ ಮಾಡಿ ಹೇಗೆ ಹಚ್ಚೋದು ಅಂತ. ಇವತ್ತು ಕೂಡ ನೀವು ಸಂಜೆ ಒಳ ಸಂಜೆಗೆ ನೀವು ಈ ದೀಪನ ಹಚ್ಬೋದು, ಮನೆ ಬಾಗಿಲಲ್ಲಿ ನೀವು ಹಚ್ಬೋದು. ಏನೇ ನಿಮಗೆ ಯಾರೇ ಮಾಟ ಮಂತ್ರ ಮಾಡಿಸಿದ್ರು, ಏನಾದರೂ ಕೆಟ್ಟ ದೃಷ್ಟಿ ಆಗಿದೆ ಅಂತ ಅನಿಸಿದ್ರೆ, ನಿಮಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ ಅಂದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ನಿಮಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ಕೇಳ್ಕೊಂಡ್ಬಿಟ್ಟು ನೀವು ಬೂದು ಕುಂಬಳಕಾಯಿ ದೀಪನ ನೀವು ಕಾಲಭೈರವೇಶ್ವರ ದೇವರಿಗೆ ಹಚ್ಚೋದ್ರಿಂದ, ದೇವಸ್ಥಾನದಲ್ಲಾದರೂ ಹಚ್ಬೋದು ಅಥವಾ ಮನೆಯಲ್ಲಾದರೂ ಹಚ್ಬೋದು. ಹಚ್ಚೋದ್ರಿಂದ ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ನೀವು ಚೇಂಜಸ್ನ ನೀವು ನೋಡೇ ನೋಡ್ತೀರಾ. ಆ್ಯಂಡ್ ನಾನು ಹೇಳ್ದಾಗೆ ವ್ರತ ನಾನು ಹೇಳಿದ್ನಲ್ಲ, ಎಂಟು ಎಂಟು ಭಾನುವಾರ ಅಥವಾ ಎಂಟು ಅಮಾವಾಸ್ಯೆ, ಎಂಟು ಹುಣ್ಣಿಮೆ, ಈ ರೀತಿಯಾಗಿ ನೀವೇನಾದರೂ ಕೇಳ್ಕೊಂಡು ಮಾಡೋದ್ರಿಂದ ಬರಿಯನ್ನ, ಬೆಲ್ಲದನ್ನ ಅಥವಾ ರವೆ ಪಾಯಸ ತುಂಬ ಇಷ್ಟ ಅಂತ ಹೇಳ್ತಾರೆ ಕಾಲಭೈರವೇಶ್ವರ ದೇವರಿಗೆ. ಸೊ ಇದಿಷ್ಟರಲ್ಲಿ ನೀವು ಯಾವುದಾದ್ರೂ ಒಂದು ಪ್ರಸಾದನ ನೀವು ನೈವೇದ್ಯವಾಗಿ ಪ್ರತಿ ವಾರ ಮಾಡಿಬಿಟ್ಟು ನೀವು ಇದನ್ನು ವ್ರತ ಮಾಡೋದ್ರಿಂದ ನಿಮ್ಮ ಲೈಫ್ನಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಹೆಲ್ತ್ ಇಶ್ಯೂಸ್ ಸಾಲ್ವ್ ಆಗುತ್ತೆ, ಜೊತೆಲಿ ನಿಮ್ಮ ಬೇರೆ ರಿಲೇಷನ್ಶಿಪ್ಪಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಥವಾ ಮನೆಯಲ್ಲಿ ಏನಾದರೂ ಒಂಥರ ನೆಗೆಟಿವ್ ಎನರ್ಜಿ ಅನಿಸ್ತಾ ಇದೆ, ಯಾವುದಕ್ಕಾದ್ರೂ ನೀವು ಇದನ್ನು ಪೂಜೆ ಮಾಡ್ಬೋದು. ಮನೆ ದೇವರು ಇರೋರು ಮನೇಲಿ ಫೋಟೋ ಇದ್ದೇ ಇರುತ್ತೆ, ಹಾಗಾಗಿ ಮನೇಲಿ ಪೂಜೆ ಮಾಡ್ತಾರೆ. ಯಾರಿಗೆಲ್ಲ ಇರಲ್ವ ಅಂದವರು ಆದರೆ ಸಾಧ್ಯವಾದರೆ ಮನೆ ಹತ್ರ ದೇವಸ್ಥಾನ ಇದ್ದರೆ, ಶಿವಮೊಗ್ಗದಲ್ಲಿ ಕೂಡ ಒಂದು ದೇವಸ್ಥಾನ ಇದೆ, ಹೊಳಲ್ಕೆರೆಯಲ್ಲಿ ಒಂದು ದೇವಸ್ಥಾನ ಇದೆ, ನಮಗೆ ಚಿತ್ರದುರ್ಗಕ್ಕೆ ಅದು ಹತ್ತಿರ ಆಗುತ್ತೆ. ಚಿತ್ರದುರ್ಗದಲ್ಲೇ ವದ್ದಿಕೆರೆ ಅಂತ ಒಂದು ಊರು ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ಏನಾದ್ರು ತಪ್ಪಾಗಿದ್ದರೆ ಸಾರಿ. ಸೊ ನಾನು ಇಲ್ಲಿ ಒಂದು ಊರಿದೆ, ದೇವಸ್ಥಾನ ಇದೆ ಅಂತ ಕೇಳಿದ್ದೀನಿ. ಸೊ ಅಲ್ಲಾದರೂ ಹೋಗಿ ಬನ್ನಿ. ಸೊ ನಿಜವಾಗ್ಲೂ ತುಂಬ ಚೇಂಜಸ್ನ ನೀವು ನೋಡ್ಬೋದು. ಹಾಗೆ ಇವತ್ತೆಲ್ಲ ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ ಅನ್ನೋ ಒಂದು ಮಂತ್ರನ ನಿಮಗೆ ಎಷ್ಟು ಸರಿಯಾಗುತ್ತೋ ಅಷ್ಟು ಸರಿ ಹೇಳ್ಕೊಳ್ಳಿ. ಅಥವಾ ಕಾಲಭೈರವೇಶ್ವರ ಅಷ್ಟಕಂ ಅಂತ ಒಂದು ನಿಮಗೆ ಪಿ ಡಿ ಎಫ್ ಸಿಗುತ್ತೆ. ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಕಾಲಭೈರವೇಶ್ವರ ಅಷ್ಟಕಂ ಅಂತ, ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜಂ ಅಂತ ಈ ರೀತಿಯಾಗಿ ಬರುತ್ತೆ, ಹಾಡು ಥರ ಇರುತ್ತೆ. ಸೊ ಅದನ್ನು ಕೂಡ ನೀವು ಇವತ್ತು ಹೇಳ್ಕೊಳ್ಳಿ, ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಆ್ಯಂಡ್ ನಿಮ್ಮ ಎನಿಮೀಸ್ ಕೂಡ ಇದರಿಂದ ಡೆಸ್ಟ್ರಾಯ್ ಆಗ್ತಾ ಬರ್ತಾರೆ, ಎನಿಮೀಸ್ಗೂ ಕೂಡ ಅವರೆಲ್ಲ ನಿಮ್ಮಿಂದ ದೂರ ಆಗ್ತಾರೆ. ಸೊ ಇದೆಲ್ಲದನ್ನು ಕೂಡ ಇವತ್ತು ಆಗುತ್ತೆ. ಸೊ ಆಗ ವೀಡಿಯೋ ನೋಡಿ, ಅಕಸ್ಮಾತ್ ಟೈಮ್ ಇಲ್ಲ, ನಾವು ಬೆಳಗ್ಗೆನೇ ಮಾಡಬೇಕಿತ್ತ, ಆ ಥರ ಎಲ್ಲ ಏನು ಡೌಟ್ ಇಟ್ಕೊಳ್ಬೇಡಿ. ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಇವತ್ತು ಸಂಜೆ ಒಳಗಡೆ ಮಾಡಿ. ನಿಜವಾಗ್ಲೂ ರಿಸ್ ರಿಸಲ್ಟ್ ನೀವೇ ನೋಡ್ತೀರಾ. ನಿಮಗೆ ಏನೇ ಚೇಂಜಸ್ ಆದರೂ ನೀವು ಅಂದ್ಕೊಂಡಿದ್ದಾಯಿತು ಅಂದರೆ ಬಂದು ಕಮೆಂಟ್ಸ್ ಮಾಡಿ, ಇದರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ thank you so much for watching. Take care, bye.